ಎಲ್ರಿಗೂ ನಮಸ್ಕಾರ. ಹೊಸ BPL ರೇಷನ್ ಕಾರ್ಡ್ಗೆ ಕಾಯ್ತಾ ಇರುವವರಿಗೆ ಒಂದು GOOD NEWS ಬಂದಿದೆ. ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಮಹತ್ವದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಶೀಘ್ರದಲ್ಲೇ BPL ಕಾರ್ಡ್ಗಳನ್ನ ವಿತರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಅರ್ಹತೆ ಇಲ್ಲದವರನ್ನ ಎ ಪಿ ಎಲ್ ಪಟ್ಟಿಗೆ ಸೇರಿಸುವ ಕೆಲಸ ಕೂಡ ನಡೀತಾ ಇದೆ. ಆದ್ರೆ ಅರ್ಹತೆ ಇರುವ ಎಲ್ಲರಿಗೂ BPL ಕಾರ್ಡ್ಗಳನ್ನ ನೀಡಲಾಗುವುದು ಅಂತ ಸಚಿವರು ಹೇಳಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಏನಾಗಿತ್ತು ಅಂತಂದ್ರೆ ಈ ಹೊಸ ಕಾರ್ಡ್ ವಿತರಣೆ ಸ್ಥಗಿತವಾಗಿತ್ತು. ಹಾಗಾಗಿ ಇದೊಂದು ಹೊಸ ರೇಷನ್ ಕಾರ್ಡ್ ಕಾಯ್ತಾ ಇರೋರಿಗೆ GOOD NEWS ಅಂತಾನೆ ಹೇಳ್ಬೋದು. ಆ ಹಾಗಾಗಿ ಇದಕ್ಕೆ ಬೇಕಾದಂತಹ ಆ ಕ್ರಮಗಳು ಏನು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕಾಗುತ್ತೆ, ಎಲ್ಲ ಆ, ವಿವರಗಳನ್ನ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಕೋಲಾರದಲ್ಲಿ ಮಾಧ್ಯಮಗಳಿಗೆ ಮಾತನಾಡಿದ ಸಚಿವ ಮುನಿಯಪ್ಪ ಅವರು ಏನ್ ಹೇಳಿದಾರೆ ಅಂದ್ರೆ, ಅರ್ಹತೆ ಇಲ್ಲದವರನ್ನು ಎ ಪಿ ಎಲ್ ಪಟ್ಟಿಗೆ ಸೇರಿಸುವ ಕೆಲಸ ನಡೀತಾ ಇದೆ, ಅರ್ಹತೆ ಇರುವ ಎಲ್ಲರಿಗೂ BPL ಕಾರ್ಡ್ಗಳನ್ನ ನೀಡಲಾಗುವುದು ಅಂತ ಹೇಳಿದ್ದಾರೆ. ಜೊತೆಗೆ ಸದ್ಯ ಆಹಾರ ಇಲಾಖೆಯಿಂದ ಕರ್ನಾಟಕದ ಎಲ್ಲಾ ಕಡೆ ಅಕ್ರಮ BPL ಕಾರ್ಡ್ ಪತ್ತೆ ಕಾರ್ಯ ನಡೀತಾ ಇದೆ. ಅರ್ಹತೆ ಇಲ್ಲದೆ ಇದ್ರೂ BPL ಕಾರ್ಡ್ ಹೊಂದಿದ್ರೆ ಅಂತವರನ್ನ ಪತ್ತೆ ಮಾಡಿ ಅವರ ಕಾರ್ಡ್ ಅನ್ನ ಎ ಪಿ ಎಲ್ಗೆ ಬದಲಾವಣೆ ಮಾಡಲಾಗ್ತಾ ಇದೆ. ಇನ್ನು ಸರ್ಕಾರಿ ಅಧಿಕಾರಿಗಳು, ತೆರಿಗೆದಾರರು BPL ಕಾರ್ಡ್ ಹೊಂದಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಕರ್ನಾಟಕ ಸರ್ಕಾರದ ಆಹಾರ ಇಲಾಖೆಯು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹೊಸ ಬಳಿಕ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಆಹ್ವಾನಿಸಿರಲಿಲ್ಲ. ಕೇವಲ ರೇಷನ್ ಕಾರ್ಡ್ ತಿದ್ದುಪಡಿ, ಹೊಸ ಸದಸ್ಯರ ಸೇರ್ಪಡೆ, ಮನೆ ಯಜಮಾನರ ಹೆಸರು ಬದಲಾವಣೆ, ಮೃತರ ಹೆಸರು ಕೈಬಿಡೋದು, BPL ನಿಂದ ಎ ಪಿ ಎಲ್ಗೆ ಬದಲಾವಣೆ, ಕೆ ವೈ ಎಸ್ ಸಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಿತ್ತು. ಹೊಸದಾಗಿ ಅರ್ಜಿ ಸಲ್ಲಿಸಲು ಲಕ್ಷಾಂತರ ಕುಟುಂಬಗಳು ಕಾಯ್ತಾ ಇದ್ದಾವೆ. ಹಾಗಾದ್ರೆ ಆ ಈ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ಮಾಡಬೇಕು ಅಂತ ನಿಮಗೆ ಒಂದು ಕುತೂಹಲ ಇರಬಹುದು. ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ನೋಡೋಣ. ನೀವು ಕರ್ನಾಟಕ ಸರ್ಕಾರದ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ ಆಹಾರ dot K A R dot N I C dot ಇನ್ಗೆ ಭೇಟಿ ನೀಡಬೇಕು. ಇನ್ನೊಮ್ಮೆ ಹೇಳ್ತೀನಿ, ಆಹಾರ dot K A R dot N I C dot in ಈ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅಲ್ಲಿ ಲಾಗಿನ್ ಆಗಬೇಕು. ಅರ್ಜಿ ಸಲ್ಲಿಸಲು ನಿರ್ದಿಷ್ಟ ಅವಧಿ ಯಾವಾಗ ಅಂತಂದ್ರೆ ಅಕ್ಟೋಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಿಂದ ಶುರುವಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂವತ್ತ ಒಂದರ ತನಕ ಆ, ಕಾಲಾವಕಾಶ ಇದೆ. ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಮಾತ್ರ ಈ ಅವಧಿಯಲ್ಲಿ ನೀವು ಈ ಆಹಾರ dot K R dot N I C dot in ವೆಬ್ಸೈಟ್ಗೆ ಲಾಗಿನ್ ಆಗಿ ಆವಾಗ ಸಮಯದಲ್ಲಿ ಮಾತ್ರ ಅದು ಆಕ್ಟಿವ್ ಆಗಿರುತ್ತೆ. ಆಗ ಮಾತ್ರ ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸಕ್ಕೆ ಅವಕಾಶ ಸಿಗುತ್ತೆ. ಬೇರೆ ಟೈಮಲ್ಲಿ ಅದು ಓಪನ್ ಆಗಲ್ಲ. ಈ ವೆಬ್ಸೈಟ್ನಲ್ಲಿ ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡಿ, ಇಂಗ್ಲಿಷ್ ಅಥವಾ ಕನ್ನಡವನ್ನು ಆಯ್ಕೆ ಮಾಡಬಹುದು. ಅಗತ್ಯವಿರುವ ದಾಖಲೆಗಳ ಸಾಫ್ಟ್ ಕಾಪಿಗಳನ್ನು ಅಪ್ಲೋಡ್ ಮಾಡುವ ಮೂಲಕ ಅರ್ಜಿಯನ್ನು ಪೂರ್ಣಗೊಳಿಸಬಹುದು. ಈಗ ಇದನ್ನು ಮತ್ತೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಬಗ್ಗೆ ಮೊದಲು ವೆಬ್ಸೈಟ್ಗೆ ಭೇಟಿ ನೀಡಿ. ನಾನು ಈಗಾಗಲೇ ಹೇಳಿದ್ದೀನಿ, ಆಹಾರ dot K R dot N I C dot ಇನ್ಗೆ login ಆಗಿ ಅರ್ಜಿ ಸಕ್ರಿಯವಾಗಿರುವಂತಹ ಅವಧಿ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ, ಅಕ್ಟೋಬರ್ ನಾಲ್ಕರಿಂದ ಈಗಾಗಲೇ ಶುರುವಾಗಿದ್ದು ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂವತ್ತ ಒಂದರ ತನಕ ಇದು ಸಕ್ರಿಯವಾಗಿರುತ್ತೆ, ಆಕ್ಟಿವ್ ಆಗಿರುತ್ತೆ. ಭಾಷೆ ಆಯ್ಕೆ ಮಾಡಿದ ನಂತರ ಅನಂತರ ದಾಖಲೆಗಳನ್ನ ಅಪ್ಲೋಡ್ ಮಾಡಿ, ಎಲ್ಲಾ ದಾಖಲೆಗಳದ್ದು ಕೇಳುತ್ತೆ ಏನೆಲ್ಲ ಅದನ್ನ ಕೊಟ್ಬಿಡಿ. ಆಮೇಲೆ ಅರ್ಜಿ ಸಲ್ಲಿಕೆಯನ್ನ ಸಬ್ಮಿಟ್ ಮಾಡಿ, ಅಲ್ಲಿಗೆ ಪ್ರಕ್ರಿಯೆ ಕ್ಲೋಸ್ ಆಗುತ್ತೆ. ನೀವು ಅರ್ಜಿ ಸಲ್ಲಿಸಲಿಕ್ಕೆ ನಿರ್ದಿಷ್ಟ ಅವಧಿಯ ಹೊರಗೆ ಪ್ರಯತ್ನ ಮಾಡಿದ್ರೆ ಅದು ಆಕ್ಟಿವ್ ಆಗಲ್ಲ. ಬಿ ಪಿ ಎಲ್ ಕಾರ್ಡ್ ಬೇಕಾದಲ್ಲಿ ನಿರ್ದಿಷ್ಟ ಆದಾಯ ಮತ್ತು ಇತರ ಅರ್ಹತಾ ಮಾನದಂಡಗಳನ್ನ ನೀವು ಕಡ್ಡಾಯವಾಗಿ ಪೂರೈಸಬೇಕಾಗತ್ತೆ. ಹಾಗಾದ್ರೆ ರಾಜ್ಯದಲ್ಲಿ ಸುಮಾರು ನಾಲ್ಕು ಲಕ್ಷ ಎಂಬತ್ತು ಸಾವಿರ ಫಲಾನುಭವಿಗಳ ಹೆಸರು ಡಿಲೀಟ್ ಆಗಿದೆ. ಯಾಕೆ ಅಂತಂದ್ರೆ ಮಾನದಂಡವನ್ನ ಉಲ್ಲಂಘಿಸಿದ್ದಾರೆ ಅನ್ನುವಂಥದ್ದು. ಹಾಗಿದ್ರೆ ಯಾವುದೆಲ್ಲ ಉಲ್ಲಂಘನೆ ಆಗಿರುವಂತದ್ದು ಅಂತ ನೋಡಿದ್ರೆ, ಈ ಅನುಮಾನಾಸ್ಪದ ಕಾರ್ಡ್ದಾರರು ಯಾರಪ್ಪ ಅಂತಂದ್ರೆ, ಒಂದು ಇ ಕೆ ವೈ ಸಿ ಮಾಡದೇ ಇರುವಂತವ್ರು, ಅಂತವ್ರು ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಮಂದಿ ಇದ್ದಾರೆ. ಅವರು ಇ ಕೆ ವೈ ಸಿ ಮಾಡ್ಲಿಲ್ಲ, ಅವ್ರದ್ದು ರದ್ದಾಗುತ್ತೆ. ಆಮೇಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ವಾರ್ಷಿಕ ಆದಾಯ ಇರುವಂತವ್ರು, ತಿಂಗಳಿಗೆಲ್ಲ ವರ್ಷಕ್ಕೆ, ಅಂತವ್ರು ಸುಮಾರು ಐದು ಲಕ್ಷದ ಹದಿಮೂರು ಸಾವಿರ ಮಂದಿ ಇದ್ದಾರೆ. ಅಂತ ಕಾರ್ಡ್ಗಳು ರದ್ದಾಗಲಿದೆ. ಅಂದ್ರೆ ಅದು ಏನಾಗುತ್ತೆ, ಬಿ ಪಿ ಎಲ್ ಇರುವಂತದ್ದು ಎ ಪಿ ಎಲ್ಗೆ ಶಿಫ್ಟ್ ಆಗುತ್ತೆ. ಬಿ ಪಿ ಎಲ್ಗೆ ಸಿಗುವಂತಹ ಸೌಲಭ್ಯ ಆವಾಗ ಸಿಗಲ್ಲ. ಇನ್ನು ಅಂತಾರಾಜ್ಯ ಪಡಿತರ ಚೀಟಿದಾರ ಅವರು ಸುಮಾರು ಐವತ್ತ ಏಳು ಸಾವಿರ ಮಂದಿ ಇದ್ದಾರೆ. ಅದೇ ರೀತಿ ಏಳುವರೆ ಎಕರೆಗೂ ಅಧಿಕ ಭೂಮಿ ಹೊಂದಿರುವವರು ಮೂವತ್ತ ಮೂರು ಸಾವಿರದ ನಾನ್ನೂರ ಐವತ್ತಾರು ಮಂದಿ ಇದ್ದಾರೆ. ಅವರಿಗೂ ಕೂಡ ಇದು ಸಿಗಲ್ಲ. ಆಮೇಲೆ ಆ ಆರು ತಿಂಗಳಿಂದ ರೇಷನ್ ಕಾರ್ಡ್ ಪಡೆಯದೇ ಇರುವಂತವರು, ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವವರು, ಇಪ್ಪತ್ತ ಐದು ಲಕ್ಷ ರೂಪಾಯಿ ವಹಿವಾಟು ಮೀರಿದವರು, ಮೃತ ಸದಸ್ಯರು, ಇಷ್ಟನ್ನ ಅನುಮಾನಾಸ್ಪದ ಕಾರ್ಡ್ದಾರರು ಅಂತ ಪರಿಗಣಿಸಿ ಅವರ ಕಾರ್ಡನ್ನ ರದ್ದುಪಡಿಸುವಂತಹ ಕೆಲಸ ನಡೀತಾ ಇದೆ. ಹಾಗಾದ್ರೆ ಈ ಅನರ್ಹ ಕಾರ್ಡ್ದಾರರು ಅಥವಾ ಮಾನದಂಡ ಉಲ್ಲಂಘಿಸಿದ ಕಾರ್ಡ್ದಾರರನ್ನ ಪತ್ತೆ ಹಚ್ಚಿದ ಹೇಗೆ ಅಂತ ನೀವು ಕೇಳ್ಬೋದು. ಇದು ಹೇಗಾಯ್ತಪ್ಪ ಅಂತಂದ್ರೆ, ಬ್ಯಾಂಕ್ ಸಾಲ ಪಡೆಯುವಾಗ ಸಲ್ಲಿಸಿದ ಆದಾಯ ತೆರಿಗೆ ಪಾವತಿ ದಾಖಲೆಯನ್ನ ಗಮನಿಸಿದ್ದಾರೆ. ಅದೇ ರೀತಿ ಆದಾಯ ದೃಢೀಕರಣ ಪತ್ರ ಮಾಡಿಸುವ ವೇಳೆ ಮಕ್ಕಳ ವರಮಾನ ತೋರಿಸಿದಾಗ ಗೊತ್ತಾಗಿದೆ. ಅದೇ ರೀತಿ ಕುಟುಂಬ ಗುರುತಿನ ಚೀಟಿ ಮಾಡಿಸುವಂತಹ ಸಂದರ್ಭ ಸದಸ್ಯರ ಪ್ಯಾನ್ ಆಧಾರ್ ನೀಡಿದಾಗ ಅದನ್ನ ಕುಟುಂಬದ ತಂತ್ರಾಂಶದಲ್ಲಿ ಪರೀಕ್ಷೆ ಮಾಡಿದಾಗ ಈ ತೆರಿಗೆ ಪಾವತಿ ಮಾಡ್ತಾ ಇರುವಂತದ್ದು ಪತ್ತೆಯಾಗಿದೆ. ತೆರಿಗೆ ಪಾವತಿ ಮಾಡೋದಿದ್ರೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗಲ್ಲ, ಅವರು ಎ ಪಿ ಎಲ್ ಪಡಿಬೇಕಾಗತ್ತೆ. ಕಳೆದ ಒಂದು ತಿಂಗಳಿನಲ್ಲಿ ಎರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ಎ ಪಿ ಎಲ್ಗೆ ಪರಿವರ್ತಿಸಲಾಗಿದೆ. ಅನರ್ಹ ಕಾರ್ಡ್ದಾರರನ್ನು ರದ್ದುಪಡಿಸುವಂಥದ್ದು ಮತ್ತು ಪಟ್ಟಿಯಿಂದ ಕೈಬಿಡುವ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿಯಲಿದೆ. ಆದರೆ ಅರ್ಹರಿಗೆ ವಂಚನೆ ಆಗಲ್ಲ. ರದ್ದಾದ ಕಾರ್ಡುದಾರರು ಅರ್ಹತೆ ಇದ್ರೆ ಅಂಥವರಿಗೆ ಮತ್ತೊಮ್ಮೆ ಅವಕಾಶ ಕೂಡ ನೀಡಲಾಗುತ್ತೆ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಜಂಟಿ ನಿರ್ದೇಶಕರಾದ ಕುಮುದಾ ಅವರು ಆ ತಿಳಿಸಿದ್ದಾರೆ. ಹಾಗಾಗಿ ಇದು ಕೂಡ ಬಹಳ ಮಹತ್ವಪೂರ್ಣ ಅಂತ ಹೇಳೋದು. In case B P L ಇಂದ ಏನು ಈ ತರ ಒಂದು ಎ ಪಿ ಎಲ್ಗೆ ಹೋಗುವಂತ ಸಂದರ್ಭ ಮಾಹಿತಿ ತಪ್ಪಾಗಿದ್ರೆ ಮತ್ತೆ ಅದನ್ನ ಸರಿಪಡಿಸಲಿಕ್ಕೆ ಕೂಡ ಅವಕಾಶ ಇದೆ ಅನ್ನುವಂಥದ್ದನ್ನ ಸರ್ಕಾರದ ಇಲಾಖೆ ತಿಳಿಸಿರುವಂಥದ್ದು. ಹಾಗಾಗಿ ಮಾನದಂಡವನ್ನು ಸರಿಯಾಗಿ ಸರಿಪಡಿಸಿಕೊಂಡು ಅರ್ಜಿ ಸಲ್ಲಿಸಲಿಕ್ಕೆ ಇವಾಗ ಹೊಸ ಅವಕಾಶ ಸೃಷ್ಟಿಯಾಗಿದೆ. ಯಾರಿಗೆ ಎ ಪಿ ಎಲ್ ಅಥವಾ B P L card ಬೇಕು ಅವರು ಈ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ.